ಓಂ ಶಾಂತಿ. ಧೈರ್ಯತೆಯ ಇನ್ನೊಂದು ಹೆಜ್ಜೆಯಾಗಿದೆ ಸಹನಶೀಲತೆ. ನಾವು ಧೈರ್ಯವಾಗಿ ಒಂದು ಹೆಜ್ಜೆಯನ್ನು ಇಟ್ಟು ಪ್ರತಿಯೊಂದು ಕಾರ್ಯವನ್ನು ಮಾಡ್ತಾ ಹೋಗ್ತೀವಿ. ಅನೇಕ ಎಡರು ತೊಡರುಗಳು, ಏರುಪೇರುಗಳು ಬಂದೇ ಬರುತ್ತೆ. ಅದನ್ನೆಲ್ಲವನ್ನು ಸಹನೆ ಮಾಡಿಕೊಂಡು ನಾವು ಮುಂದೆ ಹೋದಾಗ ಮಾತ್ರ ಸಫಲತೆ ಅನ್ನೋದು ನಮಗೆ ಸಿಗತ್ತೆ. ಇಲ್ಲ ಅಂದರೆ ನಾವು ತುಂಬಾ ಪರಿಶ್ರಮ ಪಡಬೇಕಾಗತ್ತೆ ಸಫಲತೆಗೋಸ್ಕರ. ಹಾಗಾಗಿ ಎಕ್ಸಾಂಪಲ್ ಆಗಿ ನಾವು ತಗೋಬೇಕು ಅಂತಂದರೆ, ಪ್ರಜಾಪಿತ ಬ್ರಹ್ಮಕುಮಾರಿ ಸಂಸ್ಥೆಯಲ್ಲಿ ಬ್ರಹ್ಮ ತಂದೆ ಯಜ್ಞವನ್ನು ಸ್ಟಾರ್ಟ್ ಮಾಡಿದಾಗ ಅನೇಕ ಅವರಿಗೆ ತೊಂದರೆಗಳು ಬಂತು. ಅವರು ಮೊದಲನೆಯ ಹೆಜ್ಜೆ ಏನು ಇಟ್ಟರು ಅಂತಂದರೆ ಸಮರ್ಪಣೆಯ ಭಾವ. ತನು ಮನ ಧನ ಎಲ್ಲವನ್ನು ಅವರು ಸಮರ್ಪಣೆ ಮಾಡಿದ್ರು. ಹಾಗೆ ನೆಕ್ಸ್ಟ್ ಅವರು ಹೆಜ್ಜೆ ಇಟ್ಟಿದ್ದೆ ಸಹನಶೀಲತೆಯ ಹೆಜ್ಜೆ. ಅವರು ಲೌಕಿಕದಲ್ಲಿ ಇದ್ದಾಗ ಒಂದು ಒಳ್ಳೆಯ ಸ್ಥಾನದಲ್ಲಿ ಇದ್ದರು, ಸಮಾಜದಲ್ಲಿ ಡೈಮಂಡ್ ಮರ್ಚೆಂಟ್ ಆಗಿದ್ದರು, ವಜ್ರದ ವ್ಯಾಪಾರಿಯಾಗಿದ್ದರು. ಆವಾಗ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಇತ್ತು. ಎಲ್ಲರೂ ಇವರನ್ನು ತುಂಬಾ ಉನ್ನತ ಸ್ಥಾನದಲ್ಲಿ ನೋಡ್ತಾಯಿದ್ರು, ಶ್ರೇಷ್ಠವಾದ ಸ್ಥಾನದಲ್ಲಿ ನೋಡ್ತಾಯಿದ್ರು. ಯಾವಾಗ ಅವರು ಆಧ್ಯಾತ್ಮಿಕದ ಕಡೆಗೆ ಬಂದರು, ಆಗ ಅವರು ಯಾರು ಅವರನ್ನು ಉನ್ನತ ಸ್ಥಾನದಲ್ಲಿ ನೋಡ್ತಾಯಿದ್ರು ಅವರೇ ಎಲ್ಲರೂ ಸಹ ಶತ್ರುತ್ವದ ಭಾವನೆಯಿಂದ ನೋಡೋಕ್ಕೆ ಶುರು ಮಾಡಿದ್ರು. ಎಲ್ಲರೂ ಸಹ ನಿಂದನೆಯನ್ನು ಮಾಡಿದ್ರು. ಆ ನಿಂದನೆ ಎಲ್ಲವನ್ನ ತಡ್ಕೊಂಡು ಸಹನಶೀಲತೆಯಿಂದ ಇದ್ದು ಶಾಂತವಾಗಿದ್ದು ಅವರ ಅಲೌಕಿಕ ಜೀವನವನ್ನು, ಅಂದರೆ ಆಧ್ಯಾತ್ಮಿಕ ಜೀವನದಲ್ಲಿ ಮುಂದೆ ಬಂದರು. ಆ ಸಹನಶೀಲತೆಯೇ ಈಗ ಯಾವ್ಯಾವ ಕಡೆ ಬ್ರಹ್ಮಕುಮಾರಿ ಸಂಸ್ಥೆಗಳು ನಡೀತಾ ಇದೆಯೋ, ಸೆಂಟರ್ಸ್ಗಳು ನಡೀತಾ ಇದೆಯೋ, ಗೀತಾ ಪಾಠಶಾಲೆಗಳು ನಡೀತಾ ಇದೆಯೋ, ಆಮೇಲೆ ಯಾರ್ಯಾರು ಅವರ ಮಕ್ಕಳಾಗಿದ್ದರು, ಅಂದರೆ ಮುಖವಂಶಾವಳಿ ಆಗಿದ್ದರು, ಆ ಸಂಸ್ಥೆಯಲ್ಲಿ ಇರುವಂತಹ ಆಧ್ಯಾತ್ಮಿಕತೆಯನ್ನು ಕಲ್ತಿರುವಂತಹ ಪ್ರತಿಯೊಂದು ಆತ್ಮನೂ ಸಹ ಅವರ ಫೋಟೋವನ್ನು ಇಟ್ಕೊಂಡಿದ್ದಾರೆ. ಅಂದರೆ ಆ ಸಹನಶೀಲತೆಯ ಶಕ್ತಿ ಅವರನ್ನು ಯಾವ ರೀತಿಯಲ್ಲಿ ಮಾಡ್ತು ಅನ್ನೋದು ಇದೊಂದು ಒಳ್ಳೆಯ ಉದಾಹರಣೆಯಾಗಿದೆ ಕೂಡ. ಮತ್ತು ಅವರಿಗೆ ಎಲ್ಲರೂ ಅತ್ಯಾಚಾರ ಮಾಡಿದ್ರು, ಆ ರೀತಿಯೆಲ್ಲ ಅನೇಕರು ಹೇಳ್ತಾರೆ. ಸಖತ್ತು ತುಂಬಾ ನಿಂದನೆ ಬಂತು ಅವರಿಗೆ. ಅದ್ಯಾವುದನ್ನೂ ಸಹ ಪರಿಗಣಿಸದೆ ಅವರು ಆಧ್ಯಾತ್ಮಿಕ ಜೀವನದ ಕಡೆ ಒಲವನ್ನು ತೋರಿಸಿ ಸಂಪೂರ್ಣವಾಗಿ ಸಮರ್ಪಣೆಯಾಗಿ ಮತ್ತು ಸಹನಶೀಲತೆಯಿಂದ ಪ್ರತಿಯೊಂದನ್ನು ನಡೆಸ್ಕೊತ ಹೋದರು ಯಜ್ಞದಲ್ಲಿ. ಹಾಗೆ ನಮ್ಮ ಜೀವನದಲ್ಲೂ ಸಹ ನಾವು ಅಳವಡಿಸ್ಕೋಬೇಕಾಗಿದೆ. ಈಗ ನಾವು ಸಹನಶೀಲತೆ ಅಂತಂತ ಅಂದರೆ ಯಾರೋ ಒಬ್ಬರು ನಮಗೆ ಪ್ರಶಂಸೆ ಮಾಡ್ತಾರೆ ಮತ್ತು ನಗ್ತಾರೆ. ಆವಾಗ ನಾವು ಸುಮ್ಮನೆ ಇದ್ದು ಅವ್ರನ್ನು ನೋಡಿ ನಾವು ನಗ್ತೀವಿ, ಅದು ಸಹನಶೀಲತೆ ಅಲ್ಲ. ಸಹನಶೀಲತೆ ಅಂದರೆ ನಮ್ಮ ಶತ್ರುಗಳು ಯಾರಿರ್ತಾರೋ, ಕ್ರೋಧಿ ಆತ್ಮಗಳು ಯಾರಿರ್ತಾರೋ ಅವರು ನಮಗೆ ನಿಂದನೆಯನ್ನು ಮಾಡ್ತಾರೆ, ಅಪಶಬ್ದಗಳನ್ನು ಮಾಡಿ ಆಡಿ ನಮಗೆ ಹೂವಿನ ಮಳೆಯನ್ನು ಸುರಿಸ್ತಾ ಇರ್ತಾರೆ. ಅಂದರೆ ಅಪಶಬ್ದದ ಹೂವಿನ ಮಳೆಯನ್ನು ಸುರಿಸ್ತಾ ಇರ್ತಾರೆ. ಆ ಸಮಯದಲ್ಲಿ ನಾವು ಸದಾ ನಗ್ನಗ್ತಾ ಇರ್ತೀವ ಅನ್ನೋದು ಇಂಪಾರ್ಟೆಂಟು. ಮತ್ತು ನಮ್ಮ ಸಂಕಲ್ಪದಲ್ಲೂ ಸಹ ಆ ಒಂದು ತಬ್ಬಿಬ್ಬು ಆಗುವಂಥದ್ದು ಬರಬಾರ್ದು, ಮುಖದಲ್ಲಿ ಅದು ಕಾಣಬಾರ್ದು. ಇದನ್ನು ಹೇಳಾಗತ್ತೆ ಸಹನಶೀಲತೆ ಎಂದು. ಮಿತ್ರದಲ್ಲಿ ಇರುವಂಥವರು ಶತ್ರುಗಳು ಆದಾಗ ಅವರ ಮೇಲೆ ನಮಗೆ ದಯೆ ಭಾವನೆ ಬರಬೇಕು, ದಯೆ ಭಾವನೆಯಿಂದ ನಾವು ಮಾತಾಡಬೇಕು, ಮತ್ತು ಅವರ ಸಂಬಂಧ ಸಂಪರ್ಕದಲ್ಲಿ ನಾವು ಇರಬೇಕು. ಆಗ ಹೇಳಾಗತ್ತೆ ಸಹನಶೀಲತೆ ಎಂದು. ಸ್ಥಾಪನೆಯ ಕಾರ್ಯದಲ್ಲಿ, ಸೇವಾ ಕಾರ್ಯದಲ್ಲಿ ಅನೇಕ ಸಣ್ಣ ಪುಟ್ಟ ಬಿರುಗಾಳಿಗಳು ಬರುತ್ತದೆ. ಅದನ್ನೆಲ್ಲವನ್ನು ಮೀರಿ ನಿಲ್ಲಬೇಕಾಗಿದೆ. ಅದಕ್ಕಾಗಿ ಇದರ ನೆನಪಾರ್ಥವಾಗಿ ಮಹಾವೀರ ಹನುಮಂತನನ್ನು ತೋರಿಸಲಾಗುತ್ತದೆ. ಅವರು ಒಂದೇ ಕೈಯಲ್ಲಿ ಇಡೀ ಸಂಜೀವಿನಿ ಪರ್ವತವನ್ನೇ ಎತ್ಕೊಂಡ್ಬಿಟ್ರು. ಇದರ ನೆನಪಾರ್ಥ ನಮ್ಮದೇ ಆಗಿದೆ. ಹಾಗಾಗಿ ಈ ಎಲ್ಲ ಸಣ್ಣ ಸಣ್ಣ ಯಾವ್ಯಾವ ಸಮಸ್ಯೆಗಳು ಬರುತ್ತದೆಯೋ ಅದನ್ನೆಲ್ಲವನ್ನು ನಾವು ಒಂದು ಆಟ ಎಂದು ತಿಳ್ಕೊಂಡು, ಆಟದ ಸಾಮಾನು ಅಂತ ತಿಳ್ಕೊಂಡು ಅದರ ಜೊತೆಗೆ ಆಟ ಆಡ್ತಾ ಇರಬೇಕೇ ಹೊರತು ಅದನ್ನು ನಾವು ಗಂಭೀರವಾಗಿ ಕೂತ್ಕೊಂಡು ಆಲೋಚನೆ ಮಾಡಬಾರ್ದು. ಯಾವಾಗ ನಾವು ಗಂಭೀರವಾಗಿ ಇಲ್ಲದೆ ಅದನ್ನು ಆಟಾಡ್ಕೊತ ಅಂತ ಪಾರು ಮಾಡ್ತೀವೋ ಅವಾಗ ನಾವು ಹಗುರರು ಆಗ್ತೀವಿ ಮತ್ತು ಅನ್ಯರಿಗೂ ಸಹ ಹಗುರರನ್ನಾಗಿ ಮಾಡ್ತೀವಿ. ಇದನ್ನು ಹೇಳಾಗತ್ತೆ ಸಹನಶೀಲತೆ ಎಂದು. ಸಣ್ಣ ಸಣ್ಣ ಕಲ್ಲುಗಳು ಅಂದರೆ ಸಣ್ಣ ಸಣ್ಣ ಸಮಸ್ಯೆಗಳು, ಅದು ಎಂದೂ ಸಹ ಪರ್ವತ ಆಗೋಕ್ಕೆ ಸಾಧ್ಯ ಇಲ್ಲ. ಯಾವಾಗ ನಾವು ಪರ್ವತ ಮಾಡ್ತೀವಿ ಅಂತಂದರೆ ಅದನ್ನು ವಿಸ್ತಾರದಲ್ಲಿ ತಗೊಂಡಾಗ ಮಾತ್ರ. ಯಾವಾಗ ನಾವು ವಿಸ್ತಾರದಿಂದ ಸಾರಕ್ಕೆ ಬರ್ತೀವೋ ಅದನ್ನು ಹೇಳಾಗತ್ತೆ ಸಹನಶೀಲತೆ ಎಂದು. ವಿಘ್ನಗಳು ಎಷ್ಟೇ ಬರಲಿ, ಸಮಸ್ಯೆಗಳು ಬರಲಿ, ನಮ್ಮ ಮನಸ್ಸಿನಲ್ಲಿ ಎಂಥದೇ ಭಾವನೆ ಇರಲಿ, ಯಾವಾಗಲೂ ಸಹ ಅನ್ಯರ ಮುಂದೆ ಆ ವಿಘ್ನಗಳನ್ನು, ಸಮಸ್ಯೆಗಳನ್ನು ನಾವು ವಿಸ್ತಾರ ಮಾಡ್ತೀವಲ್ಲ, ಅದನ್ನು ಹೇಳಾಗತ್ತೆ ಪರ್ವತ ಎಂದು. ಆ ವಿಸ್ತಾರ, ಆ ಏನು ಸಮಸ್ಯೆಗಳಿರುತ್ತೋ ಅದ್ಯಾವುದೂ ಸಹ ಹೊಸದಲ್ಲ, ನಥಿಂಗ್ ನ್ಯೂ, ನಥಿಂಗ್ ನ್ಯೂ. ಅದಕ್ಕೆ ನಾವು ಫುಲ್ ಸ್ಟಾಪ್ ಹಾಕ್ಬಿಡ್ಬೇಕು.
ಆ ವಿಸ್ತಾರವನ್ನು ನಾವು ಸಾರ ರೂಪದಲ್ಲಿ ತಂದುಬಿಡಬೇಕು. ಆವಾಗ ಹೇಳಾಗತ್ತೆ ಸಹನಶೀಲತೆ ಎಂದು. ಸಹನಶೀಲತೆಯ ಅನ್ನ ಪಡ್ಕೊಂಡಿರುವಂತಹ ಶ್ರೇಷ್ಠ ಆತ್ಮಗಳು ಹೇಗಿರ್ತಾರೆ ಅಂತಂದರೆ, ಅವರು ಜ್ಞಾನದ ಮತ್ತು ಯೋಗದ ಸಹಾರದಲ್ಲಿ ಇದ್ದು, ಸ್ಥಿತಿಯಲ್ಲಿದ್ದು ಅದನ್ನು ವಿಸ್ತಾರವನ್ನು, ಸಮಸ್ಯೆಗಳನ್ನು, ವಿಘ್ನಗಳನ್ನು ಏನೇ ಬರಲಿ ಅದನ್ನು ಸಾರ ರೂಪಕ್ಕೆ ತಂದು ಒಂದು ಬಾಪ್ ಸಮಾನ್ ಆಗ್ತಾ ಹೋಗ್ತಾರೆ. ಅವರು ಯಾವುದೇ ಸಮಸ್ಯೆಯನ್ನು ಎಳಿತಾ ಹೋಗಲ್ಲ, ಉದ್ದ ಮಾಡ್ಕೊತಾ ಹೋಗೋದಿಲ್ಲ. ಯಾವಾಗ ನಾವು ಆ ಸಮಸ್ಯೆಗಳನ್ನು ಉದ್ದ ಮಾಡ್ಕೊತಾ ಹೋಗ್ತೀವೋ, ಅವ್ರಿಗೆ ಹೇಳೋದು, ಇವ್ರಿಗೆ ಹೇಳೋದು, ಅದಕ್ಕೆ ಮತ್ತೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿ ಹೇಳುವಂಥದ್ದು, ಇದೆಲ್ಲವೂ ಸಹ ಏನಾಗುತ್ತೆ, ನಮ್ಮ ಶಕ್ತಿ ಮತ್ತು ಸಮಯವನ್ನು ವೇಸ್ಟ್ ಮಾಡ್ತಾ ಹೋಗುತ್ತೆ. ಯಾವಾಗ ನಮ್ಮ ಶಕ್ತಿ ಮತ್ತು ಸಮಯ ವೇಸ್ಟ್ ಆಗುತ್ತೋ ಆವಾಗ ನಾವು ಆಧ್ಯಾತ್ಮಿಕ ಜೀವನದಲ್ಲಿ ಹೆಚ್ಚು ಹೊತ್ತು ಇರೋಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ಮನಸ್ಥಿತಿಯು ಸಹ ಹಲ್ಚಲಾಗತ್ತೆ. ಆಗ ನಮ್ಮ ಏನು ಮಾಡ್ತಾ ಇರುವಂಥ ಕಾರ್ಯಗಳು ಸಹ ಅಸಫಲತೆಯನ್ನು ಕಾಣೋಕ್ಕೆ ಶುರು ಮಾಡುತ್ತೆ, ಮತ್ತು ಸಫಲತೆಯಲ್ಲಿ ನಿಧಾನ ಆಗ್ತಾ ಹೋಗುತ್ತೆ. ಯಾವಾಗ ನಾವು ವಿಸ್ತಾರವನ್ನು ಸಾರದಲ್ಲಿ ಬರ್ತೀವೋ, ಅಂದರೆ ಸಣ್ಣದಾಗಿ ಮಾಡ್ತಾ ಹೋಗ್ತೀವೋ, ಆವಾಗ ಅದು ನಮಗೆ ಶಕ್ತಿ ಮತ್ತು ಸಮಯವನ್ನು ಎರಡನ್ನೂ ಉಳಿಸ್ತಾ ಹೋಗುತ್ತೆ. ಯಾವಾಗ ನಾವು ಆ ರೀತಿ ಸಾರದಲ್ಲಿ ಬಂದು ನಾವು ಕೆಲಸ ಕಾರ್ಯವನ್ನು ಮಾಡ್ತಾ ಹೋಗ್ತೀವೋ ಆಗ ನಮ್ಮ ಕೆಲಸಗಳಲ್ಲಿ, ಕಾರ್ಯಗಳಲ್ಲಿ ಸಫಲತೆಯನ್ನು ಪಡ್ಕೊತಾ ಹೋಗ್ತೀವಿ. ಎಂದೂ ಸಹ ಆವಾಗ ನಿರಾಶೆ ಆಗೋದಿಲ್ಲ, ಹೃದಯ ವಿದೀರ್ಣರು ಆಗೋದಿಲ್ಲ. ಸದಾ ಮೋಜಲ್ಲಿರ್ತೀವಿ, ಮಸ್ತಿಯಲ್ಲಿರ್ತೀವಿ, ನಾವು ಸದಾ ಖುಷಿ ಖುಷಿಯಾಗಿರ್ತೀವಿ. ಅದಕ್ಕೆ ಹೇಳಾಗತ್ತೆ ಸಹನಶೀಲತೆ ಎಂದು. ಎಂಥದೇ ಸಮಸ್ಯೆಗಳು ಬಂದರೂ ಸಹ ಅದನ್ನು ಕೂತು ಸಮಾಧಾನ ರೀತಿಯಲ್ಲಿ ಪ್ರತಿಯೊಂದನ್ನು ಬಗೆಹರಿಸುವಂತಹ ಶಕ್ತಿ ನಮ್ಮಲ್ಲಿ ಇರಬೇಕು. ಆ ಶಕ್ತಿಯನ್ನು ಪಡ್ಕೊಳೋದೇ ನಾವು ಶಾಂತ ಸ್ವರೂಪರು ಆದಾಗ. ಯಾರು ಸಹನಶೀಲತೆಯ ಶಕ್ತಿಯನ್ನು ಅಳವಡಿಸ್ಕೊಂಡಿರ್ತಾರೋ ಅವರು ಎಂದೂ ಸಹ ಹೆದರೋದಿಲ್ಲ. ಯಾಕೆ ಹೀಗಾಯಿತು ಏನು ಅನ್ನುವಂತಹ ಕ್ವಶನ್ ಮಾರ್ಕು ಸಹ ಅವ್ರಿಗೆ ಬರೋದಿಲ್ಲ. ಅವರು ಜ್ಞಾನ ಮತ್ತು ಯೋಗದಲ್ಲಿ ಸದಾ ಇರುವಂತಹ ಕಾರಣ, ಸದಾ ಸಂಪನ್ನ ಆಗಿರೋ ಕಾರಣ ಜ್ಞಾನದಲ್ಲಿ ಮತ್ತು ನೆನಪಿನಲ್ಲಿ ಆಳವಾಗಿ ಹೋಗಿರೋ ಕಾರಣ ಅವರು ಎಂದೂ ಸಹ ಆ ಒಂದು ಪರಿಸ್ಥಿತಿಗಳಿಗೆ ಅವರು ಹೆದರೋದಿಲ್ಲ. ಯಾರು ಸಾರದಲ್ಲಿ ಬರ್ತಾರೋ ಅವರು ಭರ್ಪೂರ್ ಆಗಿರ್ತಾರೆ. ಅದಕ್ಕೆ ಅವರನ್ನು ಭರ್ಪೂರ್ ಅಂತ ಹೇಳಲಾಗತ್ತೆ ಮತ್ತು ಸಂಪೂರ್ಣ ಅಂತ ಹೇಳಾಗತ್ತೆ. ಯಾರು ಸಂಪೂರ್ಣ ಆಗಿರ್ತಾರೋ ಅವರು ಆಳದಲ್ಲಿ ಹೋಗಿರ್ತಾರೆ. ವಿಸ್ತಾರದಲ್ಲಿ ಬರುವಂಥ ಆತ್ಮಗಳು ಖಾಲಿಯಾಗಿರ್ತಾರೆ. ಅದಕ್ಕೆ ಅವರು ಪ್ರತಿಯೊಂದು ಒಂದು ಟೈಮಲ್ಲೂ ಸಹ ಹಲ್ಚಲಾಗ್ತಾ ಇರ್ತಾರೆ. ಆಮೇಲೆ ಕಿಟಪಟ ಮಾಡ್ತಾ ಇರ್ತಾರೆ, ಕಿರಿಕಿರಿ ಮಾಡ್ತಾ ಇರ್ತಾರೆ, ಚಟಪಟ ಆಗ್ತಾ ಇರ್ತಾರೆ, ಈ ರೀತಿಯಲ್ಲಿ ಇರ್ತಾರೆ.
ಯಾಕೆ ಹೀಗಾಯಿತು, ಏನಾಯಿತು, ಏನಾಯಿತು, ಹೀಗಾಯಿತು, ಯಾಕೆ ಹೀಗೆ ಆಗಬಾರ್ದಾಗಿತ್ತು, ಈ ರೀತಿಯಾದ ಸಂಕಲ್ಪಗಳು ಅವರಲ್ಲಿ ನಡೀತಾ ಇರುತ್ತೆ. ಮತ್ತು ಅವರು ಹದ್ದಿನ ಕಡೆ ಜಾಸ್ತಿ ಗಮನವನ್ನು ಕೊಡ್ತಾ ಇರ್ತಾರೆ, ಯಾವಾಗಲೂ ಸಹ ಒದ್ದಾಡ್ತಾ ಇರ್ತಾರೆ ಈ ರೀತಿಯಲ್ಲಿ. ಹಾಗಾಗಿ ಅವರು ಯಾವುದನ್ನೂ ಸಹ ಪಡ್ಕೊಳಕ್ಕೆ ಆಗೋದಿಲ್ಲ. ಯಾರು ಸಹನಶೀಲತೆಯನ್ನು ಹೊಂದಿರ್ತಾರೋ ಅವರು ಎಲ್ಲ ಮಾತುಗಳಲ್ಲಿಂದನೂ ಸಹ ಜಾಸ್ತಿ ಸಾರಕ್ಕೆ ಹೋಗಲದೆ, ಎಲ್ಲ ಮಾತುಗಳಲ್ಲೂ ಸಹ ಸಿಕ್ಕಾಕೊಳ್ಳದೆ, ಯಾವುದೇ ರೀತಿಯಾದ ಮಾತುಗಳಿಗೆ ಸಿಕ್ಕಾಕೊಳ್ಳದೆ ಅವರು ಹೊರಗಡೆ ಬಂದು ಅವರನ್ನು ಅವರು ಬಚಾವ್ ಮಾಡ್ಕೊತಾರೆ. ಶಕ್ತಿ ಮತ್ತು ಸಮಯವನ್ನು ಎರಡನ್ನೂ ಸಹ. ಮತ್ತು ಅವರು ಸದಾ ಮೋಜಲ್ಲಿರ್ತಾರೆ, ಎಂದೂ ಸಹ ತಬ್ಬಿಬ್ಬಾಗೋದಿಲ್ಲ, ಸದಾ ಉಡ್ತಿ ಕಲದಲ್ಲಿ ಇರ್ತಾರೆ, ಅಂದರೆ ಹಾರುವ ಕಲೆಯಲ್ಲಿ ಇರ್ತಾರೆ. ಈ ರೀತಿಯಲ್ಲಿ ಅವರು ಇರ್ತಾರೆ. ಹಾಗಾಗಿ ನಾವು ಸಹ ಸದಾ ಸಂಪೂರ್ಣ ಆಗಬೇಕು ಅಂತಂದರೆ ಮತ್ತು ಸಹನಶೀಲತೆಯಲ್ಲಿ ಇರಬೇಕು ಅಂತಂದರೆ ಹೆಚ್ಚು ಹೆಚ್ಚು ಶಾಂತ ಸ್ವರೂಪ ಸ್ಥಿತಿಯಲ್ಲಿ ಇರುವಂತಹ ಪ್ರಯತ್ನವನ್ನು ಪಡಬೇಕಾಗಿದೆ. ಯಾರು ಸಹನಶೀಲತೆಯ ಶಕ್ತಿಯನ್ನು ಹೊಂದಿರ್ತಾರೋ ಅವ್ರಿಗೆ ಎರಡು ಪೇಪರ್ಗಳು ಬರುತ್ತೆ. ಅದು ಯಾವುದು ಅಂತಂದರೆ ಮೊದಲನೆಯ ಪ್ರಕಾರದ ಪೇಪರ್ ಆಗಿದೆ. ಅವ್ರಿಗೆ ಯಾವಾಗಲೂ ಸಹ ಅಪಶಬ್ದಗಳು ಬರ್ತಾ ಇರುತ್ತೆ. ಮತ್ತು ಈ ಯಜ್ಞದಲ್ಲಿ ಭಿನ್ನ ಭಿನ್ನದ ವಿಘ್ನಗಳು ಒಂದಲ್ಲ ಒಂದು ರೀತಿಯಲ್ಲಿ ಬರ್ತಾ ಹೋಗುತ್ತೆ. ಹಾಗೆ ಯಾರು ನಮ್ಮ ಅಂಗಸಂಗದಲ್ಲಿರ್ತಾರೋ, ಬ್ರಾಹ್ಮಣ ಆತ್ಮಗಳೇ ಆಗಿರ್ಬೋದು ಅಥವಾ ಲೌಕಿಕದಲ್ಲಿರುವಂತಹ ಅಂಗಸಂಗದಲ್ಲಿ ಯಾರು ಇರ್ತಾರೋ ಅವರು ನಮಗೆ ನಿಂದನೆಯನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಯಾಕಂದರೆ ಅವರು ಅಸಂತುಷ್ಟರು ಆಗಿರ್ತಾರೆ. ಮತ್ತು ಅವ್ರಿಗೆ ನಮ್ಮ ಮೇಲೆ ಒಂದು ರೀತಿಯ ಅಸೂಯೆ ಭಾವ ಬರ್ಬೋದು. ಆ ರೀತಿಯಾಗಿ ಅಂಥ ಅಸಂತುಷ್ಟತ ಆತ್ಮಗಳನ್ನು ಸಹ ಸಂತುಷ್ಟರ ಮಾಡಬೇಕು ಅನ್ನುವಂಥ ಭಾವನೆ ನಮ್ಮಲ್ಲಿ ಇರಬೇಕು. ಮತ್ತು ಕಲ್ಯಾಣದ ಭಾವನೆಯನ್ನು ನಾವು ಹೊಂದಿರಬೇಕು. ಸಹನಶೀಲತೆಯ ಶಕ್ತಿ ಸೈಲೆನ್ಸ್ನ ಪವರಿಂದ ಬರೋಕ್ಕೆ ಸಾಧ್ಯ ಹೊರತು ಇನ್ಯಾವುದೇ ಕಡೆಯಿಂದ ನಮಗೆ ಬರೋಕ್ಕೆ ಸಾಧ್ಯ ಇಲ್ಲ. ಯಾವಾಗಲೂ ಸಹ ಪ್ರತಿಯೊಂದನ್ನು ನಾವು ಹೆದರಿಸಿ, ಅವರು ಯಾರು ಏನೇ ಹೇಳಿದ್ರೂ ಸಹ, ನಾವು ನಿಂದನೆಯನ್ನು ಮಾಡಿದ್ರೂ ಸಹ ನಾವು ಅವರನ್ನು ಶುಭ ಭಾವನೆಯಿಂದ ಮಾತಾಡಬೇಕು ಮತ್ತು ಮಧುರವಾಗಿ ಅವರನ್ನು ಮಾತಾಡಿಸ್ಬೇಕು. ಎಲ್ಲರ ಪ್ರತಿ ಶುಭ ಭಾವನೆ, ಶುಭ ಕಾಮನೆಯನ್ನು ನಾವು ಹೊಂದಿರಬೇಕು. ಆವಾಗ ನಾವು ಸಹನಶೀಲತೆಯ ಪಾಠವನ್ನು ಅವ್ರಿಗೆ ಕಲಿಸ್ದಂಗೆ ಆಗತ್ತೆ. ಇಂದು ಅವರು ನಮ್ಮ ಮುಂದೆ ಎದುರು ಎದುರು ನಿಂತ್ಕೊಂಡು ಮಾತಾಡ್ಬೋದು, ಅಂದರೆ ಅಪಶಬ್ದಗಳನ್ನು ಹೇಳಿರ್ಬೋದು, ನಿಂದನೆಯನ್ನು ಮಾಡಿರ್ಬೋದು. ಆದರೆ ಅವರೇ ನಾಳೆ ನಮಗೆ ಕ್ಷಮೆಯನ್ನು ಕೇಳ್ತಾರೆ, ನಮ್ಮ ಮುಂದೆ ಬಂದ್ಬಿಟ್ಟು ಮಾತಾಡ್ತಾರೆ ಕೂಡ. ಈ ರೀತಿಯಲ್ಲಿ ಬ್ರಹ್ಮ ತಂದೆಗೂ ಸಹ ಬಂತು ಈ ಎಲ್ಲ ನಿಂದನೆಗಳು, ಹೊರಗಡೆಯಿಂದನೂ ನಿಂದನೆ ಬಂತು, ಅಪಶಬ್ದಗಳು ಬಂತು. ಮತ್ತು ಈ ಯಜ್ಞದಲ್ಲಿ ಅನೇಕ ಅನೇಕ ಭಿನ್ನ ಭಿನ್ನ ಪ್ರಕಾರದ ವಿಘ್ನಗಳು ಬಂತು ಮತ್ತು ಯಾರು ಬ್ರಾಹ್ಮಣ ಆತ್ಮಗಳಿರ್ತಾರೋ ಅವರೇ ಅವ್ರಿಗೆ ಬಯಕೆ ಶುರು ಮಾಡಿದ್ರು, ನಿಂದನೆ ಮಾಡಿದ್ರು, ಬಿಟ್ಟು ಹೋದರು, ಎಲ್ಲ ಆಯಿತು. ಆದರೂ ಸಹ ಅವರು ಎಲ್ಲವನ್ನ ಸಹಿಸ್ಕೊಂಡು, ಎಲ್ಲವನ್ನ ಸಹಿಸ್ಕೊಂಡು ಅವರ ಪ್ರತಿಯಾಗಿ ಶುಭ ಭಾವನೆ, ಶುಭ ಕಾಮನೆಯನ್ನು ಇಟ್ಟರು. ಅವರೇನು ಲಾಸ್ಟ್ಗೆ ಕ್ಷಮೆಯನ್ನು ಕೇಳಿದ್ರು. ಹಾಗೆ ನಮಗೂ ಆಗತ್ತೆ ಕೂಡ. ಅದಕ್ಕೆ ಅವ್ರನ್ನ ಸದಾ ಹೇಳ್ತಾರೆ ಬಾಬಾ ತೋ ಬಾಬಾ ಹೈ ಅಂತ. ಅದಕ್ಕೆ ನಾವು ಸದಾ ಅಂದರೆ ಬ್ರಹ್ಮ ತಂದೆಯ ಹೆಜ್ಜೆ ಮೇಲೆ ಹೆಜ್ಜೆಯನ್ನು ಇಡ್ತಾ ಹೋಗಬೇಕು, ಫಾಲೋ ಫಾದರ್ ಆಗಬೇಕು, ಅರ್ಥಾತ್ ಬಾಪ್ ಸಮಾನ ಆಗಬೇಕಾಗಿದೆ. ಆವಾಗ ನಮಗೆ ಯಾವುದೇ ರೀತಿಯಾದ ವಿಘ್ನಗಳು ನಮಗೆ ಬರೋದಿಲ್ಲ. ನಮಗೆ ಶಿವಬಾಬಾ ಹೇಳಿದ್ದಾರೆ ಫಾಲೋ ಫಾದರ್ ಅಂದ್ಬಿಟ್ಟು, ಅಂದರೆ ಬ್ರಹ್ಮ ತಂದೆಯ ಹೆಜ್ಜೆ ಮೇಲೆ ನಾವು ಹೆಜ್ಜೆಯನ್ನು ಇಡಿ ಅಂತ. ಬ್ರಹ್ಮ ತಂದೆ ಏನು, ಶಿವ ತಂದೆ ನಮಗೆ ಏನು ಡೈರೆಕ್ಷನ್ ಕೊಟ್ಟಿದ್ದಾರೋ ಆ ರೀತಿಯಲ್ಲಿ ನಾವು ನಡೀತಾ ಹೋಗಬೇಕು. ಎಂಥದೇ ಪರಿಸ್ಥಿತಿ ಬರಲಿ, ಲೌಕಿಕ ಆಗಿರ್ಬೋದು ಅಲೌಕಿಕ ಪರಿಸ್ಥಿತಿಗಳು ಬಂದರೂ ಸಹ ನಾವು ಯಾವಾಗ ಸೈಲೆನ್ಸ್ನ ಪವರಲ್ಲಿ ಹೋಗ್ತೀವೋ ಆವಾಗ ನಮಗೆ ಸಹನಶೀಲತೆಯ ಶಕ್ತಿ ಅನ್ನೋದು ಅಳವಡಿಸೋಕ್ಕೆ ಸಾಧ್ಯ ಆಗತ್ತೆ. ಅಚ್ಚಾ, ಓಂ ಶಾಂತಿ.